ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿದ್ಯುತ್ ವಾಣಿ, ನಾನ್ ರಿಕ್ಕಿ. ಎಸ್, ಈ ಆಕ್ಸಿಡೆಂಟ್ಗಳು ಆಕಸ್ಮಿಕವಾಗಿ ಆಗುವಂಥದ್ದು, ಯಾರು ಇಂಟೆನ್ಷನ್ಲಿ ಪ್ಲಾನ್ ಮಾಡಿ ಆಗಲ್ಲ. ಬಟ್ ಆದ್ರೆ ಮುಂಜಾಗ್ರತಾ ಕ್ರಮಗಳಿದೆಯಲ್ಲ, ಆಗ್ಬಾರ್ದು ಹಿಂಗೆ ಅನ್ನುವಂಥದ್ರ ಬಗ್ಗೆ ವಿದ್ಯುತ್ ವಾಣಿ ಸಾಕಷ್ಟು ಬಾರಿ ಸುದ್ದಿಯನ್ನ ಮಾಡ್ತಾನೆ ಇರುತ್ತೆ, ಆದ್ರೆ ಎಚ್ಚರಿಕೆಯನ್ನ ಕೊಡ್ತಾನೆ ಇರುತ್ತೆ. ಆದ್ರೆ ಇಲ್ಲೊಬ್ಬ ಅಮಾಯಕ, ಆತ ಯಾವುದೇ ವಿದ್ಯುತ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದವನಲ್ಲ ಅಥವಾ ಲೈನ್ ಮ್ಯಾನ್ ಅಲ್ಲ, ಏನೂ ಅಲ್ಲ. ಬಟ್ ಆದ್ರೂ ಕೂಡ ಮೆಸ್ಕಾಂನ ನಿರ್ಲಕ್ಷ್ಯಕ್ಕೆ, ಬೇಜವಾಬ್ದಾರಿತನಕ್ಕೆ ಈಗ ಪ್ರಾಣವನ್ನ ಕಳ್ಕೊಂಡಿದೆ. ಟ್ಯಾಂಕರ್ ಪಾಸ್ ಆಗ್ತಾ ಇರುತ್ತೆ, ಮೇಲ್ಗಡೆ ವೈರ್ ಇರುತ್ತೆ, ಸೊ ಟಚ್ ಆಗತ್ತೆ, ಸತ್ ಹೋಗ್ತಾನೆ. ಮೂವತ್ತ ಎರಡು ವರ್ಷದ ಆ, ಈಶಾ ಮೊಹಮ್ಮದ್ ಈಶಾಮ್ ಅನ್ನುವ ವ್ಯಕ್ತಿ ಸಾವನ್ನಪ್ಪಿರುವಂಥದ್ದು. ಅವರ ತಂದೆ ಇದೀಗ ಹೋಗಿ ಸ್ಟೇಷನ್ ನಲ್ಲಿ ಇದು ಮೆಸ್ಕಾಂನ ನಿರ್ಲಕ್ಷ್ಯತನಕ್ಕೆ ಬಲಿಯಾಗಿರುವಂಥದ್ದು ಅನ್ನುವ ವಿಚಾರವನ್ನು ಮುಂದಿಟ್ಕೊಂಡು ಪ್ರಕರಣವನ್ನ ದಾಖಲಿಸಿದ್ದಾರೆ. ಏನೇ ದಾಖಲಿಸಿದ್ರು ಕೂಡ ಈಗ ಈಶಾ ಮತ್ತೆ ವಾಪಸ್ ಬರಲ್ಲ. ಆದ್ರೆ ಕೆಲವೊಂದ್ ಕಡೆ ನಾವೇ ನೋಡ್ತೀವಿ, ರಸ್ತೆ ಬದಿಯಲ್ಲಿ ವೈರ್ಗಳು ಜೋತ್ ಬಿದ್ದಿರತ್ತೆ, ಕೆಳಗ್ ಬಿದ್ದಿರತ್ತೆ, ಮತ್ತೆ ಜನ ತಿರುಗಾಡುವ ಹಂತದಲ್ಲಿ ನೇರವಾಗಿ ನಮ್ ಕೈಗೆ ಎಟ್ಕೋತಾರ, ಸ್ವಲ್ಪ ಡಿಸ್ಟೆನ್ಸ್, ಅದೇನೋ ಡಿಸ್ಟೆನ್ಸ್ ಕೂಡ ಇದೆ, ಇಷ್ಟೇ ಇರಬೇಕು ಅಂತ. ಅದ್ರೆಲ್ಲವನ್ನು ಮೀರಿ ಕೂಡ ಅದು ಕೆಳ ಕೆಳ ಹಂತದವರೆಗೂ ಇರುತ್ತೆ. ಆದ್ರೂ ಕೂಡ ಕಣ್ಣಿಗೆ ಕಂಡ್ರೂ ಕೂಡ ಕೆಲವೊಮ್ಮೆ ಅಧಿಕಾರಿಗಳು ಗಮನ ಹರಿಸಿರಲ್ಲ. ಯಾಕೆ ಬೇಕು ಬಿಡು, ಒಂದ್ಸಲ ಯಾರಾದ್ರೂ ಒಂದು ಅಪಘಾತ ಆಗೋಗ್ಬಿಡ್ಲಿ, ಆಮೇಲೆ ಎಚ್ಚೆತ್ಕೊಳ್ಳೋಣ ಅನ್ನುವಂಥದ್ದು ಇರ್ಬೋದೇನೋ, ಅದೊಂದು ಮೈಂಡ್ ಸೆಟ್ ಏನೋ. ಬಟ್ ಆದ್ರೆ ಇವಾಗ ಸಾವನ್ನಪ್ಪಿರುವಂಥದ್ದು ಆ ಮೊಹಮ್ಮದ್ ಈಶಮ್. ಈತ ಶಿಕಾರಿ ತಾಲೂಕಿನ ಬೆಳಗಾವಿಯಿಂದ ಸುತ್ತ ಕೋಟೆಗೆ ಅನ್ನುವಂತಹ ಜಾಗಕ್ಕೆ ಹೋಗ್ತಾ ಇರ್ತಾನೆ ಟ್ಯಾಂಕ್ ಕ್ಯಾಂಟರ್ನಲ್ಲಿ, ಲಾರಿಯಲ್ಲಿ. ಆ ಸಂದರ್ಭದಲ್ಲಿ ಆಗಿರುವಂಥದ್ದು. ಇನ್ನು ಈ ಪ್ರಕರಣ ಸೊರಬ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಅವರ ತಂದೆ ರಿಯಾಜ್ ಅಹಮದ್ ದೂರನ್ನ ಕೊಟ್ಟಿದ್ದಾರೆ ಈಗಾಗ್ಲೇ. ಆದ್ರೂ ಕೂಡ ಇಲ್ಲಿ ಒಂದು ವಿಚಾರವನ್ನ ಗಮನಿಸಬೇಕಾಗತ್ತೆ ನಾವು. ಅದೇ ದಾರಿಯಲ್ಲಿ ಎಷ್ಟೆಷ್ಟೋ ಬಾರಿ ತಿರುಗಿರ್ತಾರೆ, ಅಧಿಕಾರಿಗಳು ನೋಡಿರ್ತಾರೆ, ಬೇರೆ ವಾಹನ, ಅದೇ ವಾಹನ ದೊಡ್ಡ ಗಾಡಿ ಮಾತ್ರ ಫಸ್ಟ್ ಹೋಗಿದೆ ಅಂತಲ್ಲ, ಬೇರೆ ಬೇರೆ ಗಾಡಿಗಳು ಹೋಗಿರುತ್ತೆ. ಸೊ ಕತ್ತಲಾಗಿರೋದ್ರಿಂದ ಕಾಣಿಸಿಲ್ಲ, ಏನೊಂದು ಅಪಘಾತ ಆಗಿದೆ. ಆದ್ರೆ ಅಧಿಕಾರಿಗಳು ಇಂಥ ವಿಚಾರಗಳಲ್ಲಿ ಇಂಥ ವಿಚಾರಗಳಲ್ಲಿ ಸಾರ್ವಜನಿಕರು ಎಲ್ಲಿ ತಿರುಗಾಡ್ತಾರೆ, ಸೊ ಅಲ್ಲಿ ನಾವು ಮೊನ್ನೆ ಒಂದು ಸುದ್ದಿ ಕೂಡ ಹೇಳಿದ್ವಿ, ಮಲ್ಲೇಶ್ವರಂನಲ್ಲಿ ಯಾವುದೋ ಒಂದು ಟಿ ಸಿ ಕೆಳಗ್ ನಿಂತಿದೆ, ಜನರಿಗೆ ಸಿಗ್ತಾ ಇದೆ, ಅಲ್ಲಿ ಬ್ಲಾಸ್ಟ್ ಆಗ್ತಾ ಇದೆ ಅಂತ. ಸೊ ಅಂತಹ ಜಾಗಗಳಲ್ಲಿ, ಜನ ತಿರುಗಾಡುವ ಜಾಗಗಳಲ್ಲಿ, ಸಾರ್ವಜನಿಕರು ತಿರುಗಾಡುವಂತಹ ಜಾಗಗಳಲ್ಲಿ ಎಚ್ಚರವನ್ನು ವಹಿಸ್ಬೇಕಾಗತ್ತೆ. ಕರೆಂಟ್ ಅನ್ನೋದು, ಪವರ್ ಅನ್ನುವಂಥದ್ದು ಮುಟ್ಟಿದ್ರೆ ಸಾಕು, ಹೋಗ್ಬಿಡುತ್ತೆ ಪ್ರಾಣ. ಸೊ ಹಂಗಿದ್ದಾಗ ದಯವಿಟ್ಟು ಅಧಿಕಾರಿಗಳು ಮುಂದಾದ್ರೂ ಕೂಡ ಎಚ್ಚೆತ್ಕೊಂಡು ಈ ರೀತಿಯ ಅನಾಹುತಗಳನ್ನ ತಡೆಗಟ್ಟಬೇಕು, ಅಮಾಯಕ ಪ್ರಾಣಗಳು ಬಲಿಯಾಗೋದನ್ನ ತಡೆಗಟ್ಟಬೇಕು. ಈಗ ನಿಮ್ ಡಿಪಾರ್ಟ್ಮೆಂಟ್ ಇರೋರಿಗೆ ಹೇಳ್ಬೋದು ಮೆಜರ್ಮೆಂಟ್ ಅದನ್ನ ಬಳಸಿ, ಮೆಜರ್ಮೆಂಟ್ ಸೇಫ್ಟಿ ಮೆಜರ್ಮೆಂಟ್ಗಳನ್ನ ಬಳಸಿ ಅಂತ. ಬಟ್ ಸಾರ್ವಜನಿಕರು ಆಕಸ್ಮಿಕವಾಗಿ ಹೋಗ್ತಾ ಇರ್ತಾರೆ, ಆಕಸ್ಮಿಕವಾಗಿ ತಿರುಗಾಡ್ತಾ ಇರ್ತಾರೆ. ಈ ರೀತಿಯ ಅಪಘಾತಗಳು ಎಷ್ಟೋ ನಡೆದಿದೆ ಇದುವರೆಗೂ ಕೂಡ, ಆ ಸಂಖ್ಯೆಗಳು ತುಂಬಾ ಇದೆ. ಸೊ ಇನ್ನು ಮುಂದೆ ಆದ್ರೂ ಕೂಡ ಈ ತರ ಪ್ರಕರಣಗಳು, ಈ ತರ ಸಾವುಗಳು, ಈ ತರ ಒಂದು ಹ್ಮ್ ಏನ್ ಹೇಳ್ತಾರೆ, ಈ ತರ ಒಂದು ಅಮಾಯಕ ಜೀವಗಳು ಬಲಿಯಾಗೋದು ದಯವಿಟ್ಟು ಬೇಡ. ಹಂಗಿದ್ದಾಗ ಸೊ ದಯವಿಟ್ಟು ಆ ರಸ್ತೆ ಬದಿಗಳಲ್ಲಿ, ಐಕ್ಕೆಲೆಗಳಲ್ಲಿ ನಿಮ್ ವೈರ್ಗಳು ಜೋತ್ ಬಿದ್ದಾಗ ಅದು ಹಿಗ್ಗುವಿಕೆ ಕುಗ್ಗುವಿಕೆ ಎಲ್ಲ ಆಗ್ತಾ ಇರುತ್ತಲ್ವಾ, ಮಳೆಗೆ ಮತ್ತು ಬಿಸಿಲಿಗೂ ಅಂತ ಸಮಯದಲ್ಲಿ ಗಮನಿಸಿ. ಕಂಬಗಳು ವಾಲಿರತ್ತೆ, ಸೊ ವೈರ್ಗಳೆಲ್ಲ ಬಗ್ಗಿರತ್ತೆ. ಸೊ ಎಲ್ಲೋ ಒಂದ್ ಕಡೆ ಯಾವ್ದೋ ವಾಹನಗಳು ಹೋಗ್ಬೇಕಾದ್ರೆ ಆ ಇಂಥ ಪ್ರಕರಣಗಳು ನಡೆದ್ಬಿಡ್ತವೆ. ಈ ಮಳೆಯಲ್ಲಿ ಹಿಗ್ಗುವಿಕೆ, ಬೇಸಿಗೆಯಲ್ಲಿ ಕುಗ್ಗುವಿಕೆ ನಡೆಯುತ್ತಲ್ವಾ, ಸೊ ಅದ್ರ ಕಡೆ ಗಮನ ವಹಿಸಿದ್ರೆ ಈ ತರ ಪ್ರಕರಣಗಳು ಒಂದ್ ಸ್ವಲ್ಪ ಕಡಿಮೆ ಆಗಬಹುದೇನೋ. ಸೊ ಅಧಿಕಾರಿಗಳು ಎಚ್ಚೆತ್ಕೊಂಡು ಗಮನ ಹರಿಸ್ತೀರಾ ಅನ್ನೋದು ವಿದ್ಯುತ್ ವಾಣಿಯ ನಂಬಿಕೆ. ನೋಡೋಣ ಮುಂದಿನ ದಿನಗಳಲ್ಲಿ ಹೆಂಗೆಲ್ಲ ಆಗತ್ತೆ ಅಂತ. ಎಸ್, ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ.